ಡಿಫ್ರೆನ್ಷಿಯಲಿ ಹೇಬಲ್ಡ್ ಇರ್ತಾರಲ್ಲ, ದಿವ್ಯಾಂಗ್ ಅಂತ ಹೇಳಿ ಕರೀತಾರೆ, ಇವರಿಗೆ ಏನೆಲ್ಲ ನೀವು I mean ಅವಕಾಶಗಳಿದೆ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಹಾ, ನಾನು ವಿಜುವಲಿ ಚಾಲೆಂಜ್ಡ್ ಆಗಿರೋದ್ರಿಂದ ಸ್ಪೆಷಲಿ ಈ ಕಮ್ಯುನಿಟಿ ಬಗ್ಗೆ ಫೋಕಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಸ್ಕ್ರೀನ್ ರೀಡಿಂಗ್ ಸಾಫ್ಟ್ವೇರ್ಸ್, ಸೊ ಇದನ್ನ ಕಲ್ತ್ಕೋಬೇಕಾಗತ್ತೆ. ಜಾಸ್ ಅಥವಾ ಎನ್ ವಿ ಡಿ ಎ. ಕೆಲವು ಎನ್ ಜಿ ಒಸ್ ಇದೆ, ಅವರು ಫ್ರೀ ಟ್ರೈನಿಂಗ್ ಕೂಡ ಕೊಡ್ತಾರೆ. ಮಿತ್ರ ಜ್ಯೋತಿ ಅಂತ ಇದೆ, ಎನೇಬಲ್ ಇಂಡಿಯಾ ಅಂತ ಇದೆ. ಇಂತಹ ಸಂಸ್ಥೆಗಳಿಗೆ ನೀವು ಹೋಗಿ ಈ ಒಂದು ಟ್ರೈನಿಂಗ್ ಅನ್ನ ಪಡೆದುಕೊಳ್ಬಹುದು. ಇದು ಕಲ್ತ್ಕೊಂಡಾಗ ನಿಮಗೆ ಸ್ವತಂತ್ರವಾಗಿ ನೀವೇ ಒಂದು ವಿಶ್ವವನ್ನೇ ಆಕ್ಸೆಸ್ ಮಾಡುವಂತಹ ಒಂದು ಪವರ್ ಬರುತ್ತೆ. ಆ ಲ್ಯಾಪ್ಟಾಪ್ ಹಿಡಿದು ಪ್ರತಿಯೊಂದು ಇನ್ಫಾರ್ಮೇಶನ್ ಆಕ್ಸೆಸ್ ಮಾಡಬಹುದು. ಆಗ ನೀವೇನ್ ಬೇಕಾದ್ರೂ ಮಾಡಬಹುದು. ಎರಡನೇದಾಗಿ ಫೋನಲ್ಲಿ ಕೂಡ ಟಾಕ್ ಬ್ಯಾಕ್ ಅಂತ ಇದೆ, ಆಮೇಲೆ ವಾಯ್ಸ್ ಅಸಿಸ್ಟೆಂಟ್, ಈ ರೀತಿ ಸಾಫ್ಟ್ವೇರ್ಸ್ ಇರೋದ್ರಿಂದ ಅದು ಓದ್ ಹೇಳುತ್ತೆ ನಾವು ಟಚ್ ಮಾಡಿದಾಗ. ಇದನ್ನ ನೀವು ಯೂಸ್ ಮಾಡಬಹುದು. ಮತ್ತೆ ಏನೋ ಒಂದು ಹ್ಯಾಂಡ್ ರಿಟನ್ ಇದೆ, ಬುಕ್ ಇದೆ, ಅದನ್ನ ನಾನು ತಿಳ್ಕೊಬೇಕಂದ್ರೆ ಎನ್ವಿಷನ್ ಎ ಐ, ಕೀಬೋ, ಸಾಲಿವಿನ್ ಪ್ಲಸ್ ಈ ರೀತಿ ಆ್ಯಪ್ಸ್ ಇದೆ. ಪ್ಲೇ ಸ್ಟೋರಲ್ಲಿ ನೀವು ಡೌನ್ಲೋಡ್ ಮಾಡಿಕೊಂಡು ಇದನ್ನು ಕೂಡ ಉಪಯೋಗಿಸ್ಕೋಬಹುದು. ಜೊತೆಗೆ ಸಾಫ್ಟ್ವೇರ್ಸ್ ಏನಾದ್ರು ಬ್ಲೈಂಡ್ ರಿಲೇಟೆಡ್ ಬೇಕಂದ್ರೆ ಬ್ಲೈಂಡ್ ಹೆಲ್ಪ್ ಡಾಟ್ ನೆಟ್ ಅಂತ ಇದೆ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಇನ್ನು ನಮ್ಗೆಲ್ಲ ಬಹಳಷ್ಟು ಪುಸ್ತಕಗಳನ್ನ ಓದುವಂತಹ ಹವ್ಯಾಸ ಇರುತ್ತೆ. ಆ ರೀತಿ ಹವ್ಯಾಸ ಹವ್ಯಾಸ ನಿಮ್ಗೂ ಇದ್ರೂ ಕೂಡ ಆಡಿಯೋ ಬುಕ್ಸ್ ಅವೈಲಬಲ್ ಇರುತ್ತೆ. ಮಿತ್ರ ಜ್ಯೋತಿಯಲ್ಲಿ ಸಿಗತ್ತೆ. ಸುಗಮ್ಯ ಪುಸ್ತಕಾಲಯ ಅಂತ ಗೌರ್ಮೆಂಟ್ ಒಂದು ವೆಬ್ಸೈಟ್ ಇದೆ, ಅಲ್ಲಿ ನೀವು ಪುಸ್ತಕಗಳನ್ನ ಡೌನ್ಲೋಡ್ ಮಾಡ್ಕೋಬಹುದು. ಲಿಬ್ರಿವಾಕ್ಸ್ ಅಂತ ಇದೆ, ಅಲ್ಲಿ ತಗೋಬಹುದು. ಇತ್ತೀಚೆಗೆ ಕನ್ನಡದಲ್ಲಿ ಆಲಿಸಿರಿ ಅಂತ ಒಂದು ಬಂದಿದೆ, ಅಲ್ಲೂ ಕೂಡ ನೀವು ಪುಸ್ತಕಗಳನ್ನ ಕೇಳಿಸ್ಕೋಬಹುದು.
ಸೊ ಹಲವು ಆ್ಯಪ್ಗಳಿದೆ, ಹಲವು ವ್ಯವಸ್ಥೆಗಳಿದೆ. ಇಲ್ಲೊಬ್ರು ಪಂಚಾಕ್ಷರಿ ಅಂತ ಹೇಳಿ ಅವರು ಕೇಳ್ತಾ ಇದ್ದಾರೆ, ನಾನು ಅಂಧನಾಗಿದ್ದು ನನ್ನ ಪ್ರಶ್ನೆಗಳಿಗೆ ದಯವಿಟ್ಟು ಉತ್ತರಿಸಿ, ಸೋರ್ಸ್ ಹೇಗೆ ಸಂಗ್ರಹಿಸುವುದು ಅಂತ ಹೇಳಿ.
ಹಾ, ಯು ಪಿ ಎಸ್ ಸಿ ಪರೀಕ್ಷೆಗಾದ್ರೆ N C R T basic books ನಿಮ್ಗೆ ಸಾಫ್ಟ್ ಕಾಪಿಯಲ್ಲಿ ಸಿಕ್ಬಿಡುತ್ತೆ. ಸಾಫ್ಟ್ ಕಾಪಿಯನ್ನ ನಿಮ್ಮ ಸಾಫ್ಟ್ವೇರ್ ಓದುತ್ತೆ. ಎನ್ ಸಿ ಆರ್ ಟಿ ಒಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೋಬಹುದು ಅಥವಾ ನೆಟ್ಟಲ್ಲಿ ಕೂಡ ನಿಮ್ಗೆ ಸಿಗತ್ತೆ. ಎರಡನೇದಾಗಿ ಕೋರ್ ಬುಕ್ಸ್ ಕೂಡ ನಿಮ್ಗೆ free U P S C materials dot org, free U P S C materials dot org ಈ ವೆಬ್ಸೈಟ್ ಅಲ್ಲಿ ಸಾಫ್ಟ್ ಕಾಪೀಸ್ ನಿಮ್ಗೆ ಸಿಗತ್ತೆ, ಅದನ್ನ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಅಕಸ್ಮಾತ್ ಅದು ನಿಮ್ಗೆ ಓದೋದು ಕಷ್ಟ ಆಗ್ತಿದೆ ಅಂದ್ರೆ ಕೆಲವು ಯೂಟ್ಯೂಬ್ ಚಾನೆಲ್ಸ್ ಅನ್ನ ನಾನು ಕೇಳಿಸ್ಕೊತಾ ಇದ್ದೆ. ಉದಾಹರಣೆಗೆ ಇನ್ಸೈಟ್ಸ್ ಇರಬಹುದು, ವಿಷನ್ I A S ಇರಬಹುದು, ಬೈಜೂಸ್, ಅನ್ ಅಕಾಡೆಮಿ, ಶಂಕರ್ I A S, ಈ ಒಂದು ಯೂಟ್ಯೂಬ್ ಚಾನೆಲ್ಸ್ ಅಲ್ಲಿ ಈಗ ವಿಜಯೀ ಭವ ಇದೆ, ಸಾಧನಾ ಶಿಕಾರಿಪುರ ಇದೆ ಕನ್ನಡದಲ್ಲಿ ಓದೋರ್ಗಾದ್ರೆ. ಈ ಎಲ್ಲ ಒಂದು ಚಾನೆಲ್ಸ್ ನ ಸೆಲೆಕ್ಟಿವ್ ಆಗಿ ಓದ್ತಾ ಇದ್ದೆ. ರಾಜ್ಯಸಭಾ ಅಂತ ಒಂದು ಚಾನೆಲ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ.
ಹ್ಮ್ ತುಂಬಾ ಚೆನ್ನಾಗಿದೆ.
The big picture, in depth, policy scan, ಈ ಎಲ್ಲ ಪ್ರೋಗ್ರಾಮ್ಸ್ ಚೆನ್ನಾಗಿದೆ. ಇವನ್ನೆಲ್ಲ ನಾನು ಓದ್ಕೋತಾ ಇದ್ದೆ.
ಸೊ ಆ ಸೋರ್ಸಸ್ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟರು Meghana ಅವರು. ಇದರಲ್ಲಿ ಟಿ ವಿ ಚಾನಲ್ ಮಾತ್ರ ಒಂದೇ ಒಂದು ಹೇಳಿದ್ರು, ಇನ್ನು ಮಿಕ್ಕಿದ್ದೆಲ್ಲವೂ ಕೂಡ ಪ್ರೈವೇಟ್ ಚಾನಲ್ಸ್ಗಳು, that YouTube ಚಾನಲ್ಸ್ಗಳ ಬಗ್ಗೆ ಮಾಹಿತಿ ಕೊಟ್ಟರು, ಆ್ಯಪ್ಸ್ಗಳ ಬಗ್ಗೆ ಮಾಹಿತಿ ಕೊಟ್ಟರು. ಆದರೆ ಟಿ ವಿ ಚಾನಲ್ ಬಂದಾಗ ಕೇವಲ ರಾಜ್ಯಸಭಾ ಟಿ ವಿ ಚಾನಲ್ಗೆ ಮಾತ್ರ ಅಲ್ಲ, ರಾಜ್ಯಸಭಾ ಲೋಕಸಭಾ ಅಂತ ಎರಡು ಇದೆಯಾ?
ಹಾ ಸರ್, ಬಟ್ ರಾಜ್ಯಸಭಾ ನಾನು ನೋಡ್ತಾ ಇದ್ದು.
ಹೌದು, ರಾಜ್ಯಸಭಾ is best. ಅಂದರೆ ಗೌರ್ಮೆಂಟ್ ಪಾಲಿಸೀಸ್ಗಳ ಬಗ್ಗೆ ಎಲ್ಲ ತುಂಬ ವಿಸ್ತೃತವಾಗಿ ಹಾಗೂ ನ್ಯೂಟ್ರಲೈಸ್ ಡಿಸ್ಕಷನ್ಸ್ ಜಾಸ್ತಿ ಇರುತ್ತೆ, ಹೌದಲ್ಲ?
ಹೌದು ಹೌದು.
ನ್ಯೂಟ್ರಲೈಸ್ ಡಿಸ್ಕಷನ್ಸ್ ಇರುತ್ತೆ ಪ್ರತಿಯೊಂದು ಪಾಲಿಸಿ ಮ್ಯಾಟರ್ಸ್ಗೆ.
ಹ್ಮ್
ಈ ಪಾಲಿಸಿ ಮ್ಯಾಟರ್ಸ್ ಯಾಕೆ ಸಿವಿಲ್ ಸರ್ವಿಸ್ ಎಕ್ಸಾಮ್ ತಗೊಳ್ಳೋರು ಈ ಪಾಲಿಸಿ ಮ್ಯಾಟರ್ಸ್ಗಳನ್ನು ಯಾಕೆ ಜಾಸ್ತಿ ಕಲಿಬೇಕಾಗಿರುತ್ತೆ, ತಿಳ್ಕೊಳ್ಬೇಕಾಗಿರುತ್ತೆ?
ಯಾಕಂದ್ರೆ ನಾವು ಎಕ್ಸಾಮ್ ಕ್ಲಿಯರ್ ಮಾಡಿದ್ಮೇಲೆ ನಾಳೆ ನಾವು ಪಾಲಿಸಿ ಮೇಕಿಂಗ್ ಪೊಸಿಷನ್ ಅಲ್ಲಿ ಇರ್ತೀವಿ.
ಹ್ಮ್ ಹ್ಮ್
ಹಾಗಾಗಿ ಈ ಪಾಲಿಸಿ ರಿಲೇಟೆಡ್ ವಿಷಯಗಳನ್ನ ತಿಳ್ಕೊಬೇಕಾಗತ್ತೆ, ಮತ್ತೆ ಅದ್ರ ಬಗ್ಗೆ ಎಲ್ಲಾ ರೀತಿಯ ಪರ್ಸ್ಪೆಕ್ಟಿವ್ಸ್ ತಿಳ್ಕೊಬೇಕಾಗತ್ತೆ. ಕೊನೆಯದಾಗಿ ಬ್ಯಾಲೆನ್ಸ್ಡ್ ಡಿಸಿಷನ್ ತಗೊಳ್ಳುವಂತಹ ಒಂದು ಮೆಚುರಿಟಿ ಬೆಳೆಸ್ಕೋಬೇಕಾಗತ್ತೆ. ಹಾಗಾಗಿ ಅದು ಮುಖ್ಯ.
ಸೊ ನಮಗೆ ಒಂದು ಅಧಿಕಾರಕ್ಕೆ ಬರೋಕ್ಕೆ ಮುಂಚಿತವಾಗಿ ಆ ಸ್ಥಾನದಲ್ಲಿ ಬೇರೆ ಹಿಂದೆ ಏನೆಲ್ಲ ಡಿಸಿಷನ್ಸ್ಗಳು ನಡೆದಿತ್ತು ಆಗಿತ್ತು ಅದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡಿರೋದು ಬಹಳ ಮುಖ್ಯ ಅಂತ ನೀವು ಹೇಳ್ತಿದ್ದೀರಿ, ಹೌದಲ್ಲ?
ಹ್ಮ್.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.